ತೆಂಡೆಕೆರೆ ಬಾರೆ ಮನೆ ಗ್ರಾಮದ ಸಂಪರ್ಕ ರಸ್ತೆಗೆ ಶಾಸಕರಿಂದ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ತಾಲೂಕಿನ ಇಬ್ಬೀಡು ಗ್ರಾಮ ಪಂಚಾಯಿತಿಗೆ ಸೇರಿದ ಸಂಕೇನಹಳ್ಳಿ ಯಲಹಂಕಕ್ಕೆ ಹೋಗುವ ಮುಖ್ಯ ರಸ್ತೆಯಿಂದ ತೆಂಡೆಕೆರೆ ಬಾರೆಮನೆಯವರೆಗೆ 300 ಮೀಟರ್ ಉದ್ದದ ಸಿಮೆಂಟ್ ರಸ್ತೆಯನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಸುಮಾರು 14 ಲಕ್ಷ ವೆಚ್ಚದಲ್ಲಿ ರಸ್ತೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ನಂತರ ಮಾತನಾಡಿದ ಅವರು, ಸುಮಾರು 25 ವರ್ಷಗಳಿಂದ ತುಂಬಾ ಹಿಂದುಳಿದ ಗ್ರಾಮ ಎಂದರೆ ತೆಂಡೆಕೆರೆ ಬಾರೆಮನೆ. ಈ ಹಿಂದೆ ತಾಲೂಕನ್ನು ಆಳಿದ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ರಸ್ತೆನೇ ಕಾಣದೆ ಇಲ್ಲಿನ ನಾಗರಿಕರು ನಡೆದಾಡಲು ಹರಸಾಹಸ ಪಡುತ್ತಿದ್ದರು. ಮಳೆಗಾಲದಲ್ಲಿ ಶಾಲೆಗೆ ಹೋಗುವ ಮಕ್ಕಳಿಗಂತೂ ತುಂಬಾ ಕಷ್ಟವಾಗುತ್ತಿತ್ತು. ಇದನ್ನು ಮನಗಂಡು ಈ ರಸ್ತೆಗೆ ಒಂದು ಕಾಯಕಲ್ಪ ಮಾಡಬೇಕೆಂದು ಸಂಬಂಧಪಟ್ಟ ಇಲಾಖೆಯಿಂದ ಹಣ ಬಿಡುಗಡೆ ಮಾಡಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ತಾಲೂಕಿನ ಅಭಿವೃದ್ಧಿಗೆ ನನ್ನ ಮೊದಲ ಗುರಿ ಎಂದರು. ಮಹಾಛಲವಾದಿ ತಾಲೂಕಾಧ್ಯಕ್ಷ ತೆಂಡೆಕೆರೆ ರಮೇಶ್ ಮಾತನಾಡಿ, ಸ್ವಚ್ಛ ಆಡಳಿತ ನಡೆದಂತೆ ನುಡಿಯುವ ಏಕೈಕ ರಾಜಕಾರಣಿ ಎಂದರೆ ಸುರೇಶ್. ಕೆಲವರು ಹಣ ಗಳಿಕೆಗಾಗಿ ಅಧಿಕಾರಕ್ಕೆ ಬರುತ್ತಾರೆ. ಆದರೆ ನಮ್ಮ ಸುರೇಶ್ ಅವರು ಬೇಲೂರಿನ ಸಮಗ್ರ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅವರ ಅಭಿವೃದ್ಧಿ ಸಹಿಸದ ಕೆಲವರು ಟೀಕೆಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. ಇಲ್ಲಿಯ ತನಕ ಈ ಗ್ರಾಮಕ್ಕೆ ಒಂದು ರಸ್ತೆಯನ್ನು ನಿರ್ಮಿಸಿಕೊಡದ ಜನಪ್ರತಿನಿಧಿಗಳಿಗೆ ನಮ್ಮ ಶಾಸಕರಿಂದ ಅಭಿವೃದ್ಧಿ ಮೂಲಕ ಉತ್ತರ ನೀಡುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ತೆಂಡೆಕೆರೆ ಬಾರೆಮನೆ ಗ್ರಾಮದ ತಮ್ಮಣ್ಣಗೌಡ, ಶಂಕರ್ ಇತರರು ಇದ್ದರು.
ಬಸವಣ್ಣವ್ರ ತತ್ವವನ್ನು ಆಧಾರದ ಮೇಲೆ ಕೆಲಸವನ್ನು ಮಾಡ್ತಕ್ಕಂಥದ್ದು ನನ್ನ ಉದ್ದೇಶ. ಕೊಟ್ಟ ಮಾತನ್ನು ಉಳಿಸ್ಕೊತಕ್ಕಂಥದ್ದು, ಆಮೇಲೆ ಜನಕ್ಕೆ ಹತ್ತಿರವಾಗಿ ಸತ್ಯವನ್ನು ಹೇಳಿ, ಇಂದ್ರ ಚಂದ್ರನ ತೋರಿಸ್ತಕ್ಕಂಥವು ನಾನಲ್ಲ, ಸತ್ಯ ಹತ್ತಿರವಾಗಿ ಜನಕ್ಕೆ ಅವರ ಮನದಟ್ಟನ್ನು ಮಾಡಿ ಇಷ್ಟಾಗತ್ತೆ, ಇಷ್ಟು ಮಾಡ್ತೀವಿ, ಮುಂದಿನ ದಿವಸದಲ್ಲಿ ಇಷ್ಟು ಮಾಡ್ತೀವಿ ಅಂತಕ್ಕಂಥದ್ದನ್ನು ಸಾರ್ವಜನಿಕರ ಗಮನಕ್ಕೆ ತಂದು ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇಡೀ ಕ್ಷೇತ್ರದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಸಹ ಗೌರವದಿಂದ ಶಾಸಕರು ಬರ್ತಾರೆ ಅನ್ನೋದೆಲ್ಲ, ಸುರೇಶ್ ನಮ್ಮ ಮನೆಯ ಮಗ ಬರ್ತಾನಪ್ಪ, ಅವ್ರನ್ನ ಗೌರವಿಸ್ಬೇಕು ಅಂತಕ್ಕಂಥ ಪ್ರೀತಿ ವಿಶ್ವಾಸನ ಇಡೀ ಕ್ಷೇತ್ರದಲ್ಲಿ ಪ್ರತಿಯೊಂದು ಸಣ್ಣ ಸಣ್ಣ ಗ್ರಾಮದಲ್ಲೂ ತೋರಿಸ್ತಾ ಇದ್ದಾರೆ. ಅದಕ್ಕೆ ನಾನು ಋಣಿಯಾಗಿ ಕೆಲಸವನ್ನು ಮಾಡ್ತೀನಿ.
ಗಳಲ್ಲಿ ಅವರು ಪ್ರತ್ಯಕ್ಷವಾಗಿ ಈಗ ನೋಡ್ಬೋದು. ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಕಳೆದ 25 ವರ್ಷಗಳಿಂದ ಯಾವುದೇ ರೀತಿ ಕೆಲಸ ಕಾರ್ಯಗಳು ಆಗಿರಲಿಲ್ಲ. ನಮ್ಮ ಜನಪ್ರಿಯ ಶಾಸಕರಾದ ಹುಲ್ಲಳ್ಳಿ ಸುರೇಶ್ ಅಣ್ಣವರ ನೇತೃತ್ವದಲ್ಲಿ ಇವತ್ತು ಹಳ್ಳಹಳ್ಳಿಲೂ ಕೂಡ ಸಿಮೆಂಟ್ ರಸ್ತೆ ನಿರ್ಮಾಣ ಆಗ್ತಿದೆ. ಪರಿಶಿಷ್ಟ ಜಾತಿ ಕಾಲೋನಿಗಳಲ್ಲಿ ರಸ್ತೆ ಅಭಿವೃದ್ಧಿ ಆಗ್ತಿದ್ದಾವೆ. ಅದಕ್ಕೆ ಮುನ್ಸೂಚನೆ ಹುಲ್ಲಳ್ಳಿ ಸುರೇಶ್ ಅವರ ಆಯ್ಕೆ ಆಗಿರೋದು ಬೇಲೂರು ತಾಲೂಕಿನಲ್ಲಿ ಸಹಿಸಲಾರದಂಥ ಕೆಲವು ವ್ಯಕ್ತಿಗಳು ಅವರ ವಿರುದ್ಧ ಪಿತೂರಿ ನಡೆಸ್ತಾ ಇದ್ದಾರೆ. ಒಳಸಂಚು ನೋಡಿ ಅವ್ರನ್ನ ಅವರಿಗೆ ಅವರ ಹೆಸರಿಗೆ ಮಸಿ ಬಳಿಬೇಕು ಅನ್ನೋ ದುರುದ್ದೇಶದಿಂದ ಕೆಲವು ಜನಗಳು ಮಾತಾಡ್ತಾ ಇದ್ದಾರೆ ವಿನಃ ಅವರ ಅಭಿವೃದ್ಧಿ ಸಹಿಸಲಾರದೆ ಅವರು ಇವತ್ತು ಈ ಬೇಲೂರು ತಾಲೂಕಿನ ಬಹುತೇಕ ಎಲ್ಲ ಭಾಗದಲ್ಲೂ ಕೂಡ ಅಭಿವೃದ್ಧಿ ಕೆಲಸಕ್ಕೆ ಮುಂಚೂಣಿ ನಾಯಕರಾಗಿ ಮಾಡಿದ್ದಾರೆ. ಯಾರು ಕೂಡ ಆ ರೀತಿ ಕೆಲಸ ಮಾಡೋಕ್ಕೆ ಸಾಧ್ಯತೆ ಇಲ್ಲ. Tendekere.
Ganesh, TV 46 news Kannada, Belur.
You are watching TV 46 News Kannada.